Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ, ಅಂದರೆ ಕಾಯ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನೀವೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತ ಹೇಳ್ಬೋದು ಹೇಳ್ಬೋದು. ಆಲ್ರೆಡಿ ನೀವು ತಮ್ನೇಲ್ನ ನೋಡಿರ್ತೀರಲ್ವ? ತಮ್ನೇಲ್ನ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಅಂದರೆ ಬು ಬುಧವಾರ ಅಂದರೆ ಹನ್ನೆರಡನೇ ತಾರೀಕು ಬುಧವಾರ ದಿನ ಭರತ ಹುಣ್ಣಿಮೆ ಇದೆ. ಹಾಂ, ಭರತ ಹುಣ್ಣಿಮೆ ದಿನ ನಾವು ಈ ಒಂದು ತಂತ್ರದ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಸಕಲ ದಾರಿದ್ರ್ಯತೆ ಅನ್ನೋದನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಮತ್ತು ಮನೆಯ ಯಜಮಾನನಿಗೆ ಏನಾದರೂ ಅನಾರೋಗ್ಯದ ಸಮಸ್ಯೆ ಇದ್ದರೆ ಅದನ್ನು ಸಹ ಹೋಗಲಾಡಿಸ್ಕೋಬೋದು. ಶತ್ರುಗಳ ಬಾಧೆಯನ್ನು ಸಹ ನಾವು ಶತ್ರುಗಳ ಬಾಧೆಯಿಂದ ನಾವು ಮುಕ್ತಿ ಪಡಿಬೋದು. ಮತ್ತು ಜಾತಕ ದೋಷ, ಗ್ರಹ ದೋಷ ಇದ್ರೂ ಸಹ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಮತ್ತು ಮತ್ತು ಇನ್ನು ಕೆಲವರಿಗೆ ಮದುವೆ ಆಗದೇ ತುಂಬ ಒದ್ದಾಡ್ತಾ ಇರ್ತಾರೆ ಅಲ್ವಾ? ನಮಗೆ ಮದುವೆನೇ ಫಿಕ್ಸ್ ಆಗ್ತಾ ಇಲ್ಲ, ಹುಡುಗಿನೇ ಸಿಗ್ತಾ ಇಲ್ಲ ಅಂತ ಹೇಳಿ ತುಂಬ ಜನ ಒದ್ದಾಡ್ತಾ ಇರ್ತಾರೆ. ಅಂಥ ಒಂದು ಸಮಸ್ಯೆನೂ ಸಹ ಇವತ್ತು ದಿನ ನಾನು ತೋರಿಸುವಂತಹ ಈ ಒಂದು ನಿಂಬೆಹಣ್ಣಿನ ಒಂದು ತಂತ್ರದಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ನಿಂಬೆಹಣ್ಣಿನ ತಂತ್ರನ ನೀವು ಹನ್ನೆರಡನೇ ತಾರೀಕು ಬುಧವಾರ ದಿನ ಮಾಡೋದ್ರಿಂದ ಖಂಡಿತವಾಗಿಯೂ ತುಂಬ ಸುಲಭವಾಗಿ ಇದೆಲ್ಲ ಸಮಸ್ಯೆಗಳನ್ನು ಸಹ ಬಗೆಹರಿಸ್ಕೋಬೋದು. ಅದ್ರ ಜೊತೆಗೆ ಪ್ರತಿಯೊಂದು ಕುಟುಂಬದಲ್ಲಿಯೂ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಮೇನಾಗಿ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಆಲ್ರೆಡಿ ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆ ಅಲ್ವಾ? ಆರ್ಥಿಕ ಸಮಸ್ಯೆನೂ ಸಹ ನಾವು ಈ ಒಂದು ತಂತ್ರ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇದು ತುಂಬ ತುಂಬಾ ತುಂಬಾ ಇದು ಇಂಪಾರ್ಟೆಂಟ್ ಆಗಿರುವಂತಹ, ಪ್ರತಿಯೊಂದು ಫ್ಯಾಮಿಲಿಗೂ ಸಹ ಇದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ನಿಂಬೆಹಣ್ಣಿಂದ ಯಾವ ಒಂದು ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಾವು ಇಂಥ ಎಲ್ಲ ಸಮಸ್ಯೆಗಳನ್ನು ನಾವು ಸಂಪೂರ್ಣವಾಗಿ ಯಾವ ರೀತಿ ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನನ್ನ ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಹನ್ನೆರಡನೇ ತಾರೀಕು ಬುಧವಾರ ದಿನ ಹುಣ್ಣಿಮೆ ಇದೆ ಅಲ್ವಾ? ಹುಣ್ಣಿಮೆಯ ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ನಮ್ಮ ಹೆಣ್ಮಕ್ಳು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ತಲೆಗೆ ಸ್ನಾನನ ಮಾಡ್ಕೋಬೇಕಾಗುತ್ತೆ. ಅಂದರೆ ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನಾವು ಸ್ವಲ್ಪ ಅರಿಶಿಣವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನಾವು ಏನು ಮಾಡಬೇಕು ಅಂತಂದರೆ, ಅವತ್ತೊಂದು ದಿನ ಅಂದರೆ ಅವತ್ತು ಸಾ ಅಂದರೆ ಅವತ್ತಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಅದಕ್ಕೆ ಮುಂಚೆನೇ ಫ್ರೆಂಡ್ಸ್, ಆದಷ್ಟು ಬೆಳಿಗ್ಗೆನೇ ಎದ್ದು ನೀವು ಪೂಜೆ ಮನೆಯಲ್ಲಿ ಸ್ನಾ ಅಂದರೆ ಪೂಜೆ ಪುರಸ್ಕಾರಗಳೆಲ್ಲ ಮಾಡಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಗಿರ್ಬೋದು, ಚಾಮುಂಡೇಶ್ವರಿ ದೇವಸ್ಥಾನ ಆಗಿರ್ಬೋದು, ಇಲ್ಲ ರಾಮ ದೇವಸ್ಥಾನ ಆಗಿರ್ಬೋದು, ಇಲ್ಲ ಗ್ರಾಮ ದೇವತೆ ದೇವಸ್ಥಾನ ಆಗಿರ್ಬೋದು, ಈ ಈ ರೀತಿ ಇರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ಹೋಗಬೇಕಾಗುತ್ತೆ. ಹೋಗಿ ನೀವು ಅಲ್ಲಿ, ನಾನು ಈಗ ಒಂದು ವಸ್ತುನ ತೋರಿಸ್ತೀನಿ, ಆ ವಸ್ತು ಯಾವುದಂತ ಆಲ್ರೆಡಿ ನಿಮಗೆ ಗೊತ್ತಿದೆ. ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ, ನಿಂಬೆಹಣ್ಣನ್ನ ತೋರಿಸ್ತಾ ಇದ್ದೀನಿ. ಈ ನಿಂಬೆಹಣ್ಣಿಗೆ ಇರುವಂತಹ ಶಕ್ತಿ ಯಾವುದು ಅಂತ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಿಂಬೆಹಣ್ಣಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರಗಳು ಸಹ ತುಂಬ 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 ಒಳ್ಳೆ ಒಳ್ಳೆಯ ಎಫೆಕ್ಟ್ ಆದಂತಹ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಈ ಒಂದು ನಿಂಬೆಹಣ್ಣಿನಿಂದ ಈ ಒಂದು ತಂತ್ರನ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಳ್ಳೋ ಮುಂಚೆನೇ ನಾವು ಏನು ಮಾಡಬೇಕು ಅಂತಂದರೆ, ಹನ್ನೆರಡನೇ ತಾರೀಕು ಬುಧವಾರ ದಿನ ನಾವು ಎದ್ದು ಬೆಳಿಗ್ಗೆನೆ ಎದ್ದು ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ, ಇಲ್ಲ ಅಂದರೆ ಚಾಮುಂಡೇಶ್ವರಿ ದೇವಸ್ಥಾನ ಆಗಿರ್ಬೋದು, ಇಲ್ಲ ಗ್ರಾಮ ದೇವತೆ ದೇವಸ್ಥಾನ ಆಗಿರ್ಬೋದು, ಅದು ಅಷ್ಟು ದೇವಸ್ಥಾನಗಳಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ಹೋಗಬೇಕಾಗುತ್ತೆ. ಹೋಗಿ ನೀವು ಅಲ್ಲಿ ಈ ನಿಂಬೆಹಣ್ಣಿನಿಂದ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿಸ್ಬೇಕಾಗುತ್ತೆ. ಅಂದರೆ ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುರಸ್ಕಾರಗಳನ್ನು ಮಾಡಿಸಿ ನೀವು ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿಸಿ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಮನೆಗೆ ಬಂದು ಮನೆಗೆ ಬಂದು ನೀವು ಅಂದರೆ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿಸ್ತೀರಾ. ಮಾಡಿಸಿ ನೀವು ನಂತರ ನೀವು ಒಂದು ನೈವೇದ್ಯವನ್ನು ಸಹ ಮಾಡಿಸಿ ನೀವು ಆದಷ್ಟು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ನಂತರ ನೀವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದರ ಜೊತೆಗೆ ನೀವು ಒಂದು ಈ ರೀತಿ ಇರುವಂತಹ ಒಂದು ಈ ರೀತಿ ಇರುವಂತಹ ಒಂದು ಮೂರು ನಿಂಬೆಹಣ್ಣನ್ನ ನೀವು ನಿಮ್ಮ ಕೈಯಿಂದ ತಗೊಂಡೋಗ್ಬೇಕಾಗುತ್ತೆ. ಅಂದರೆ ದೇವಸ್ಥಾನಕ್ಕೆ ತಗೊಂಡೋಗ್ಬೇಕಾಗುತ್ತೆ. ತಗೊಂಡೋಗಿ ನೀವು ಅಲ್ಲಿ ಅಂದರೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗಿದ್ರೆ ನೀವು ಚಾಮುಂಡೇಶ್ವರಿ ದೇವಸ್ಥಾನದಲ್ಲೇ ಪೂಜೆ ಮಾಡಿಸಿರ್ತೀರ ಅಲ್ವಾ, ಅಲ್ಲಿ ಈ ರೀತಿ ಇರುವಂತಹ ಮೂರು ನಿಂಬೆಹಣ್ಣನ್ನ ನೀವು ಚಾಮುಂಡೇಶ್ವರಿ ಪಾದದ ಹತ್ರ ಇಟ್ಟು ನೀವು ನಂತರ ಅದನ್ನು ನೀವು ಪೂಜಾರಿ ಕೈಯಿಂದ ನೀವು ಆ ಮೂರು ನಿಂಬೆಹಣ್ಣ ನಿಮ್ಮ ಕೈಗೆ ಈಸ್ಕೊಂಡು ನಿಮ್ಮ ಮನೆಗೆ ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ಫ್ರೆಂಡ್ಸ್, ಶಿವನ ದೇವಸ್ಥಾನಕ್ಕಾದರೂ ನೀವು ಹೋಗ್ಬೋದು. ಶಿವನ ದೇವಸ್ಥಾನಕ್ಕೆ ಹೋಗೋ ಹೋಗೋದ್ರಿಂದಲೂ ಸಹ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಆವತ್ತೊಂದು ದಿನ ಈ ಮೂರು ನಿಂಬೆಹಣ್ಣ ನೀವು ದುರ್ಗಾ ಪರಮೇಶ್ವರಿ ದೇವಸ್ಥಾನ ದೇವರ ಹತ್ರನಾರು ಇಡಿ, ಇಲ್ಲ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರನಾರು ಹೋಗಿ ಆ ಪಾದದ ಹತ್ರ ಇಡಿ. ಒಟ್ಟಿನಲ್ಲಿ ನಾನು ಹೇಳಿದಂತಹ ಈ ನಾಲ್ಕು ದೇವಸ್ಥಾನದಲ್ಲಿ ನೀವು ಯಾವುದಾದ್ರು ಒಂದು ದೇವಸ್ಥಾನ ಹತ್ರ ಹೋಗಿ ನೀವು ಈ ನಿಂಬೆಹಣ್ಣ ಪಾದದ ಹತ್ರ ಇಟ್ಟು ನೀವು ನಂತರ ಆ ಮೂರು ನಿಂಬೆಹಣ್ಣ ಮನೆಗೆ ತಗೊಂಡು ಬರಬೇಕಾಗುತ್ತೆ. ತಗೊಂಡು ಬಂದು ನೀವು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಅವತ್ತೊಂದು ದಿನ ಅಂದರೆ ಬುಧವಾರ ಹನ್ನೆರಡನೇ ತಾರೀಕು ಹುಣ್ಣಿಮೆ ಇದೆ ಅಲ್ವಾ, ಅವತ್ತೊಂದು ದಿನ ನೀವು ಗೋಧೂಳಿಯ ಸಮಯದಲ್ಲಿ ಅಂದರೆ ಆದಷ್ಟು ನೀವು ಒಂದು ಐದೂವರೆಯಿಂದ ನೀವು ಒಂದು ಏಳು ಗಂಟೆ ಒಳಗಡೆ ಈ ಕೆಲಸನ ಮಾಡಬೇಕಾಗುತ್ತೆ. ಅದೇನು ಅಂತ ಕೇಳೋದಾದರೆ, ಮೂರು ನಿಂಬೆಹಣ್ಣ ತಂದಿರ್ತೀರಲ್ವ, ಅದರಲ್ಲಿ ಒಂದು ನಿಂಬೆಹಣ್ಣ ನೀವು ಏನು ಮಾಡಬೇಕು ಅಂತಂದರೆ, ಹಾಂ ಫ್ರೆಂಡ್ಸ್, ಈ ಮೂರು ನಿಂಬೆಹಣ್ಣ ನೀವು ಮನೆಗೆ ತಂದು ಅದರಲ್ಲಿ ಒಂದು ನಿಂಬೆಹಣ್ಣ ಏನು ಮಾಡಬೇಕು ಅಂದರೆ, ನೀವು ಇದನ್ನ ಗೋಧೂಳಿ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಒಂದು ನಿಂಬೆಹಣ್ಣ ಒಂದು ನಿಂಬೆಹಣ್ಣ ತೆಗೆದುಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಪ್ರತಿಯೊಂದು ರೂಮ್ ರೂಮ್ಗಳಿಗೂ ಸಹ ಹೋಗಿ ಇಳಿ ತೆಗಿಬೇಕಾಗುತ್ತೆ. ಈ ರೀತಿ ಇಳಿ ತೆಗಿಬೇಕಾಗುತ್ತೆ. ಇಳಿ ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತಲ್ವ, ಆ ಮೇನ್ ಡೋರ್ ಹತ್ರ ಆ ನಿಂಬೆಹಣ್ಣ ಒಡೆದಾಕಬೇಕಾಗುತ್ತೆ, ಒಡೆದೇ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಎರಡನೇ ನಿಂಬೆಹಣ್ಣ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಎರಡನೇ ನಿಂಬೆಹಣ್ಣ ತೆಗೆದುಕೊಂಡು ನೀವು ನಿಮ್ಮ ಮನೆಯ ಎಲ್ಲ ಸದಸ್ಯರು ಸಹ ಅದರಿಂದ ಒಂದು ಪಾನಕವನ್ನು ಮಾಡಿಕೊಂಡು ನೀವು ಕುಡಿಬೇಕಾಗುತ್ತೆ. ಇದು ಎರಡನೇ ಪಾಯಿಂಟು. ಮೂರನೇ ನಿಂಬೆಹಣ್ಣು ಮೂರನೇ ನಿಂಬೆಹಣ್ಣು ನೀವೇನು ಮಾಡಬೇಕು ಅಂತಂದರೆ, ಮೂರನೇ ನಿಂಬೆಹಣ್ಣು ತೆಗೆದುಕೊಂಡು ನೀವು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತಲ್ಲ, ಅದ್ರ ಮೇನ್ ಡೋರ್ ಮೇಲ್ಗಡೆ ನೀವು ಹೊರಭಾಗದಲ್ಲಿ ಇದು ಅದನ್ನು ಕಟ್ಟಬೇಕಾಗುತ್ತೆ. ಅಂದರೆ ಈ ನಿಂಬೆಹಣ್ಣನ್ನ ಕಟ್ಟಬೇಕಾಗುತ್ತೆ. ಇಲ್ಲ ಅಂತಂದರೆ ಅಕಸ್ಮಾತ್ ಏನಾದರೂ ಮೇನ್ ಅಂದರೆ ಎಲ್ಲ ನೋಡ್ತಾರೆ, ಕಟ್ಟೋಕ್ಕಾಗಲ್ಲ ಅಂತ ನೀವು ಹೇಳೋದಾದರೆ, ಅಕಸ್ಮಾತ್ ಏನಾದರೂ ಅದ್ರ ಬದಲಾಗಿ ನೀವು ಆ ನಿಂಬೆಹಣ್ಣೆ ತೆಗೆದುಕೊಂಡು ನೀವು ಎರಡು ಭಾಗವನ್ನಾಗಿ ಕಟ್ ಮಾಡಿ ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕಿ ನೀವು ನಿಮ್ಮ ಮನೆಯ ಮೇನ್ ಡೋರ್ ಹತ್ರ ಇರುವಂತಹ ಹೊಸ್ಲನ್ನ ಎರಡು ಕಡೆ ಎರಡು ಬದಿಲೂ ಸಹ ನೀವು ಅರ್ಧ ಅರ್ಧ ಹೋಳುಗಳನ್ನು ಇಟ್ಬೇಕು ಇಡಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಇರುವಂತಹ ದೃಷ್ಟಿ ದೋಷ ಆಗಿರ್ಬೋದು, ಕಣ್ಣಿನ ಕಣ್ಣಿನ ದೃಷ್ಟಿ ದೋಷ ಆಗಿರ್ಬೋದು, ಶತ್ರು ಬಾಧೆ ಆಗಿರ್ಬೋದು, ಇದೆಲ್ಲವೂ ಸಹ ನಿರ್ಮೂಲನ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮನೆಯ ಯಜಮಾನನೇನಾದರೂ ಆವಾಗ ಆವಾಗ ಹುಷಾರು ತಪ್ತಾ ಇದೆ, ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅದು ಸಹ ಸರಿ ಹೋಗುತ್ತೆ ಅನ್ನೋದೇ ಅಂದರೆ ಅದು ಸಹ ಸರಿ ಹೋಗುತ್ತೆ ಅಂತ ಅನ್ಬೋದು. ಮತ್ತು ಹಣಕಾಸಿನ ಸಮಸ್ಯೆಗಳು ದಿನದಿಂದ ದಿನಕ್ಕೆ ನೀವು ಹೆಚ್ಚಾಗಿ ಕಾಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಅದು ಸಹ ನಿರ್ಮೂಲನ ಆಗುತ್ತೆ. ಮತ್ತು ಯಾರಿಗೆ ಮದುವೆ ಫಿಕ್ಸ್ ಆಗಿರಲ್ಲ ಅಂಥವ್ರಿಗೆ ಕಂಕಣ ಬಲ ಅಂತ ಅನ್ನೋದು ಕೂಡಿ ಬರುತ್ತೆ. ಮತ್ತು ತುಂಬ ದಿನಗಳಿಂದ ನಮಗೆ ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟದೇ ಆಗ್ತಾಯಿದೆ, ಒಂದು ರೂಪಾಯಿನೂ ಸಹ ಮನೆಯಲ್ಲಿ ನಮಗೆ ಖರ್ಚು ಅಂದರೆ ಬಂದಂಥ ಹಣವೆಲ್ಲ ಪೋಲಾಗಿ ಹೋಗ್ತಾ ಇದೆ, ಒಂದು ರೂಪಾಯಿನೂ ಸಹ ಉಳಿತಾ ಇಲ್ಲ ಅನ್ನುವಂಥ ಸಮಸ್ಯೆನೂ ಸಹ ಈ ಒಂದು ಈ ಒಂದು ತಂತ್ರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕುಜದೋಷ ಏನಾರ ಇದ್ದರೆ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಬಗೆಹರಿಯುತ್ತೆ. ಜಾತಕ ದೋಷ ಇದ್ದರೆ, ದೋಷಗಳಿದ್ದರೆ, ಮತ್ತು ಶನಿ ದೋಷ ಅಂತ ಅನ್ನೋದಿರುತ್ತೆ ನೋಡಿ, ಈ ಶನಿ ದೋಷ ಇದ್ರೂ ಸಹ ಈ ಒಂದು ಅಂದರೆ ಹನ್ನೆರಡನೇ ತಾರೀಕು ಬುಧವಾರ ಬಂದಿದೆ. ಬುಧವಾರ ದಿನ ನಾವು ಹನ್ನೆರಡನೇ ತಾರೀಕು ಬಂದಿರೋದು ಅಂದರೆ ಹುಣ್ಣಿಮೆ ಬಂದಿರೋದು ತುಂಬ ತುಂಬಾ ಅದ್ಭುತವಾದಂತಹ ದಿನ ಅನ್ಬೋದು. ಅವತ್ತೊಂದು ದಿನ ನೀವು ಮೂರು ನಿಂಬೆಹಣ್ಣಿನಿಂದ ಈ ರೀತಿ ಕೆಲಸನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ಸಹ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು. ಕುಜದೋಷ ಇದೆ, ನಮಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಮತ್ತು ನಾವು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ, ನಾವು ಯಾವುದೇ ಕೆಲಸ ಕಾರ್ಯ ಕೈ ಕೈ ಹಾಕಿದ್ರು ನಮಗೆ ಏಳಿಗೆ ಅನ್ನೋದೇ ಸಿಗ್ತಾ ಇಲ್ಲ, ಯಾವುದೇ ಒಂದು ವ್ಯವಹಾರ ಮಾಡಿದ್ರು ನಮಗೆ ನಷ್ಟನೇ ಆಗ್ತಾ ಇದೆ, ನಮಗೆ ಜಾತಕ ದೋಷ ಆಗಿರ್ಬೋದು, ಇಲ್ಲ ನರದೃಷ್ಟಿ ದೋಷ ಆಗಿರ್ಬೋದು, ಇದೆಲ್ಲ ಸಮಸ್ಯೆಗಳನ್ನು ಸಹ ನೀವು ಈ ಒಂದು ನಿಂಬೆ ಹಣ್ಣಿನ ಮುಖಾಂತರವಾಗಿ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್ ಬಗೆಹರಿಸ್ಕೋಬೋದು. ಇದು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟನ್ನು ನಾನು ನಿಮಗೆ ಕೊಡ್ತೀನಿ. ಯಾಕೆ ಅಂತಂದರೆ ಇದನ್ನ ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತಂತ್ರ ಪರಿಶಾ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋದು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟೇ ಕೊಡುವಂಥದ್ದು. ಅದರಲ್ಲೂ ಈ ನಿಂಬೆ ಹಣ್ಣಿನಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಆದ್ರೂ ಸಹ ಖಂಡಿತ ಅತಿ ಶೀಘ್ರದಲ್ಲೇ ಅತಿ ಬೇಗವಾಗಿಯೇ ಒಂದು ಫಲ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಒಂದೇ ಒಂದು ವಾರದಲ್ಲೇ ನೀವು ರಿಸಲ್ಟ್ನ ಕಾಣ್ತೀರಾ. ಇದು ಇದೊಂದು ಪರಿಹಾರ ಮಾಡ್ಕೊಳ್ಳಿ, ಒಂದು ವಾರದಲ್ಲೇ ನೀವು ರಿಸಲ್ಟ್ ಕಾಣ್ತೀರಾ. ಅಂದರೆ ಏಳು ದಿನದಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಶಿವನಿಗೆ ಅವತ್ತೊಂದು ದಿನ ಶಿವನಿಗೆ ನೀವು ಶಿವನಿಗೆ ಹೋಗಿ ಪೂಜೆ ಪುರಸ್ಕಾರಗಳನ್ನು ಮಾಡಿಸ್ಕೊಂಡು ನೀವು ಅವರಿಗೆ ಒಂದು ಸಿಹಿಯಾದ ಪದಾರ್ಥವನ್ನು ಸಹ ನೀವು ಮಾಡಿಸ್ಕೊಂಡು ನೈವೇದ್ಯವಾಗಿ ಇಟ್ಟು ನೀವು ಪೂಜೆ ಅಂದರೆ ಶಿವನಿಗೆ ಬಿಲ್ವಪತ್ರೆ ಇಲ್ಲ ಅಂತಂದರೆ ಎಕ್ಕದ ಗಿಡದ ಬಿಳಿ ಹೂವು ಹೂವು ಇರುತ್ತಲ್ವ, ಬಿಳಿ ಹೂವು ಎಕ್ಕದ ಗಿಡ ಎದ್ದು ಹೂವು ಇರುತ್ತಲ್ವ, ಆ ಹೂವಾಗಿ ಆ ಪುಷ್ಪ ಆಗಿರ್ಬೋದು, ಇಲ್ಲ ಬಿಲ್ವಪತ್ರೆಯನ್ನು ಸಹ ನೀವು ತಗೊಂಡೋಗಿ ಶಿವನ ದೇವಸ್ಥಾನಕ್ಕೆ ಕೊಟ್ಟು ಶಿವನಿಗೆ ಅರ್ಚನೆಯನ್ನು ಮಾಡಿಸಿ ನೀವು ಶಿವನಿಗೆ ಒಂದು ಸಿಹಿಯಾದ ಪದಾರ್ಥವನ್ನು ಸಹ ನೀವು ನೈವೇದ್ಯವಾಗಿ ಕೊಟ್ಟು ನೀವು ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದನೂ ಸಹ ನಿಮ್ಮ ಸಕಲ ದಾರಿದ್ರ್ಯತೆ ಅನ್ನೋದು ಸಹ ಬಗೆಹರಿತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಕುಜ ದೋಷ ಇರುತ್ತೆ ನೋಡಿ, ಕುಜ ದೋಷ ಅನ್ನೋದು ಸಹ ಬಗೆಹರಿಯುತ್ತೆ. ಮತ್ತು ಯಾರಿಗೆ ಕುಜ ದೋಷ ಇರುತ್ತೋ, ಮದುವೆನೇ ಫಿಕ್ಸ್ ಆಗ್ತಾ ಇಲ್ಲ, ನಮಗೆ ಕಂಕಣ ಭಾಗ್ಯನೇ ಕೂಡಿ ಬರ್ತಾ ಇಲ್ಲ ಅಂತ ಅನ್ನೋರು ಅವತ್ತೊಂದು ದಿನ ಹಸುವಿಗೆ ಹಸುವನ್ನು ಮನೆ ಹತ್ರ ಕರ್ಕೊಂಡು ಬಂದು ನೀವು ನಿಮ್ಮ ಕೈ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಂದು ಸಿಹಿಯಾದ ಅಂದರೆ ಬೆಲ್ಲದಿಂದ ಮಾಡಿದಂತಹ ಒಂದು ಸಿಹಿ ಪದಾರ್ಥವನ್ನು ಸಹ ನೀವು ನಿಮ್ಮ ಕೈಯಾರೆ ಆ ಹಸುವಿಗೆ ಕೊಡೋದ್ರಿಂದ, ಇಲ್ಲ ಅಕಸ್ಮಾತ್ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಏ ಅನ್ನೋದಾದರೆ ಬೆಲ್ಲದ ಚೂರನ್ನಾದರೂ ಸಹ ನಿಮ್ಮ ಕೈಯಿಂದ ಹಸುವಿಗೆ ತಿನ್ನಿಸೋದ್ರಿಂದನೂ ಸಹ ನಿಮ್ಮ ಕುಜದೋಷ ಅನ್ನೋದನ್ನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದನ್ನು ಮಾಡಿ ನೋಡಿ, ನೀವು ಖಂಡಿತವಾಗಿಯೂ ನಿಮಗೆ ಕಂಕಣ ಬಲ ಅನ್ನೋದು ಖಂಡಿತವಾಗಿ ಕೂಡಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಆದಷ್ಟು ನೀವು ಅವತ್ತೊಂದು ದಿನ ನೀವು ದುರ್ಗಾ ಪರಮೇಶ್ವರಿ ಆಗಿರ್ಬೋದು, ಚಾಮುಂಡೇಶ್ವರಿ ದೇವಸ್ಥಾನಕ್ಕಾಗಿರ್ಬೋದು, ಇಲ್ಲ ಗ್ರಾಮ ದೇವತೆ ದೇವಸ್ಥಾನಕ್ಕಾಗಿರ್ಬೋದು, ಈ ರೀತಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅನ್ನದಾನನ ಮಾಡೋದ್ರಿಂದ ಖಂಡಿತ ನಿಮಗೆ ಶುಭ ಕಾರ್ಯಗಳೆಲ್ಲದರಲ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಕಲಹಗಳೇನಾದರೂ ಇದ್ದರೆ ಅವು ಸಹ ಈ ಒಂದು ತಂತ್ರದಿಂದ ಬಗೆಹರಿತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಮತ್ತು ಅವತ್ತೊಂದು ದಿನ ನೀವು ಈ ದುರ್ಗಾ ಪರಮೇಶ್ವರಿ, ಚಾಮುಂಡೇಶ್ವರಿ, ಗ್ರಾಮ ದೇವತೆ ದೇವಸ್ಥಾನಗಳಿಗೆ ನೀವು ಹೋಗಿ ನೀವು ಪೂಜೆ ಮಾಡಿಸಿ ಈ ರೀತಿ ಒಂದು ಪೂಜೆಗಳನ್ನ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಮೊಸರನ್ನವನ್ನು ಸಹ ಮಾಡಿಕೊಂಡು ತಗೊಂಡೋಗಿ ತಗೊಂಡೋಗಿ ನೀವು ಅಲ್ಲಿ ಬರುವಂತಹ ಭಕ್ತಾದಿಗಳಿಗೆ ನಿಮ್ಮ ಕೈಲಾದಷ್ಟು ಅನ್ನವನ್ನು ನೀವು ಒಂದು ದಾನ ಮಾಡೋದ್ರಿಂದಲೂ ಸಹ ನಿಮಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಕುದ ಕುಜ ದೋಷ ಅಂತ ಅನ್ನೋದು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ನಮ್ಮ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಇಂಥ ಎಲ್ಲ ಒಂದು ಇಂಥ ಎಲ್ಲ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ನಮಗೆ ಬುಧವಾರ ದಿನ ಹನ್ನೆರಡನೇ ತಾರೀಕು ಬಂದಿದೆ. ಆವತ್ತೊಂದು ದಿನ ನಾವು ಈ ಒಂದು ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ತಾವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವೆಲ್ಲರೂ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನಂತೂ ಇದನ್ನೆಲ್ಲ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಮ ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಈ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು ಬಂದು ಬರೋದ್ರಿಂದ ನಮ್ಮ ಫ್ಯಾಮಿಲಿಗೆ ನಮ್ಮ ಮನೆಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಮಾಡಲೇಬೇಕಲ್ವ. ಹೌದು ಫ್ರೆಂಡ್ಸ್, ಇದು ಇದು ಇದಕ್ಕೇನು ಮಹಾ ನಾವು ಏನು ಖರ್ಚು ಮಾಡ್ಬಿಡ್ತೀವಿ, ಎಷ್ಟು ಅಮೌಂಟ್ ಖರ್ಚು ಮಾಡ್ಬಿಡ್ತೀವಿ, ಖಂಡಿತ ಒಂದು ರೂಪಾಯಿನೂ ಖರ್ಚಾಗಲ್ಲ. ನಿಂಬೆಹಣ್ಣಂತೂ ಪ್ರತಿಯೊಬ್ಬರು ಮನೇಲೂ ಇದ್ದೇ ಇರುತ್ತೆ ಅಲ್ವಾ? ನೀವು ಪ್ರತಿಯೊಬ್ಬರು ಮನೇಲೂ ಸಹ ನಿಂಬೆಹಣ್ಣು ಯೂಸ್ ಮಾಡೇ ಮಾಡ್ತೀರಾ. ಅದರಲ್ಲಿ ಒಂದು ಮೂರು ನಿಂಬೆಹಣ್ಣು ತೆಗೆದುಕೊಂಡು ಈ ರೀತಿ ಮಾಡಿಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆ ಏನೇ ಇದ್ರೂ ಇಂಥ ಎಲ್ಲ ಸಮಸ್ಯೆಗಳನ್ನ ನಾವು ಹೋಗಲಾಡ್ಸ್ಕೋಬೋದು ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಬುದ್ಧಿವಂತರು, ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಖಂಡಿತ ನೀವೆಲ್ಲರೂ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ನಾನಂತೂ ಇದನ್ನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್, ನೀವು ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ನೋಡಿ, ಆದಷ್ಟು ಇದೆಲ್ಲ ಇಂಥ ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ನಾವು ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಹೊಡೆದೋಡ್ಸೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಇದು ಪ್ರತಿಯೊಬ್ಬರಿಗೂ ಸಹ ಇದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯನೇ ಅಲ್ವಾ? ಪ್ರತಿಯೊಂದು ಕುಟುಂಬದಲ್ಲಿಯೂ ಸಹ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಯಾವ ಸಮಸ್ಯೆನೂ ನಮ್ಗೆ ಇಲ್ವೇ ಇಲ್ಲ, ನಾವೆಲ್ಲದರಲ್ಲೂ ಚೆನ್ನಾಗಿದ್ದೀವಿ ಅನ್ನೋ ಅನ್ನುವಂಥ ವ್ಯಕ್ತಿ ಅನ್ನುವಂಥ ಮನುಷ್ಯರು ಯಾರಾದರೂ ಇದ್ದಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಒಂದಲ್ಲ ಒಂದು ಸಮಸ್ಯೆಗಳು ಪ್ರತಿಯೊಂದು ಕುಟುಂಬದಲ್ಲೂ ಸಹ ಇದ್ದೇ ಇರುತ್ತೆ ಅಲ್ವಾ? ಇಂಥ ಸಮಸ್ಯೆನೆಲ್ಲ ನಾವು ಈ ಒಂದು ಮ ತಂತ್ರದ ಸಾರದಿಂದ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ಹೋಗಲಾಡಿಸ್ಕೋಬೋದು ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ಇದನ್ನ ನೀವು ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಇದನ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡೋದಕ್ಕೆ ನಿಮ್ಮ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆದಂತಹ ಒಂದು ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಫ್ರೆಂಡ್ಸ್, ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾವು ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥ ಇಂಥ ಒಳ್ಳೊಳ್ಳೆ ವಿಷಯಗಳನ್ನ ನಾವು ಒಳ್ಳೆ ಮಾಹಿತಿಗಳನ್ನ ನಿಮಗೆ ತಿಳಿಸ್ತೀವಿ ಅಂತ ಅಂದಾಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೇ ಅಲ್ವಾ ನಮಗೆ ಖುಷಿ ಆಗೋದು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ನೋಡಿ, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನೀವು ನಾವು ಹಾಕ್ ನಾವು ಒಂದೊಂದು ವೀಡಿಯೋಸ್ಗಳನ್ನ ನಾವು ನಿಮಗೋಸ್ಕರ ಹಾಕ್ತೀವಿ ಅಂದಾಗ ನೀವು ಅದನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದನೇ ನಮಗೆ ಖುಷಿಯಾಗೋದು. ಏನಕ್ಕೆ ಅಂತಂದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನೆಲ್ಲ ನೀವು ನೋಡ್ತೀರಾ, ನೋಡಿ ಅದನ್ನ ನೀವು ವರ್ಕ್ ಮಾ ನೋಡ್ತೀರಾ, ನೋಡಿ ನೀವು ಅದನ್ನೆಲ್ಲ ಮಾಡ್ತೀರಾ, ಅದರಿಂದ ನಿಮಗೆ ಒಂದು ಒಳ್ಳೇದಾಗುತ್ತೆ ಅಂತ ಅಂತ ನಾವು ಈ ವೀಡಿಯೋಸ್ಗಳನ್ನ ಮಾಡೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಳ್ಳೋದು ಹೋಗೋದ್ರಿಂದ ನಿಮಗೇ ಸುಮ್ಮನೆ ವೇಸ್ಟ್ ಟೈಮ್, ಟೈಮು ವೇಸ್ಟು, ಜೊತೆಗೆ ನಿಮಗೆ ಲಾಸು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಓಕೆ ಫ್ರೆಂಡ್ಸ್, ನಾನು ಇನ್ನು ಜಾಸ್ತಿ ಕುಡಿಯೋಕೆ ಹೋಗಲ್ಲ. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.